ನಾವು ಶಿಕ್ಷಕರ ಜೊತೆ ಹೆಚ್ಚು ಸಂಬಂಧಗಳನ್ನು ಇಟ್ಕೊಂಡ್ರೆ ನಾವು ಕೂಡ ವಿದ್ಯಾರ್ಥಿಗಳಾಗಬೇಕು ಅನಿಸುತ್ತೆ. ಅದೇ ರೀತಿ ಬಹಳ ಇದು ಅರ್ಥಗರ್ಭಿತವಾಗಿ ಇಲ್ಲದೆ ಇದ್ರೂ ಕೂಡ ಅದು ವಾಸ್ತು ಸ್ಥಿತಿಗೆ ಹತ್ತಿರ ಇದೆ ಅನಿಸುತ್ತೆ. ಅಂದರೆ ನಾವು ಯಾರ ಜೊತೆ ಯಾವ ಕ್ಷೇತ್ರದಲ್ಲಿ ಯಾವ ಕಾಲೇಜುಗಳಾಗ್ಬೋದು, ಯಾವ ಸಂಸ್ಥೆಗಳಾಗ್ಬೋದು, ಯಾವ ವೃತ್ತಿ ಆಗ್ಬೋದು, ಯಾವ ಸಮುದಾಯ ಆಗ್ಬೋದು, ಅವರೊಡನೆ ನಾವು ಹೆಚ್ಚು ಸಂಪರ್ಕ ಇಟ್ಕೊಂಡ್ರೆ ಅದೇ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ. ಅದೇ ಈ ಕುಡುಕರ ಜೊತೆ ನಾವು ಹೆಚ್ಚು ಒಡನಾಟ ಇಟ್ಕೊಂಡ್ರೆ ಪ್ರಪಂಚ ಬಹಳ ಸುಲಭ ಅನಿಸುತ್ತೆ, ಬಹಳ ಸುಲಭ ಅನಿಸುತ್ತೆ. ಅದೇ ಈ ರಿಯಲ್ ಎಸ್ಟೇಟ್ ಅವ್ರ ಜೊತೆ ನಾವು ಸಂಬಂಧ ಇಟ್ಕೊಂಡ್ರೆ ಏನಪ್ಪ ನಾವು ಓದಿದ್ದೆಲ್ಲ ವ್ಯರ್ಥ ಆಗೋಯ್ತು ಅನ್ಸುತ್ತೆ. ಅದೇ ರೀತಿ LIC ಅವರ ಜೊತೆ ಹೆಚ್ಚು ಸಂಪರ್ಕ ಇಟ್ಕೊಂಡ್ರೆ ಏನು ಬೇಗ ಹೋಗ್ಬಿಡ್ಬೇಕಪ್ಪ ಏನೋ ಅನ್ಸುತ್ತೆ. ಅದೇ ರೀತಿ ವಿಜ್ಞಾನಿಗಳ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊಂಡ್ರೆ ನಾವು ಕೂಡ ಸಂಶೋಧಕರಾಗಬೇಕಿತ್ತು ಅನ್ಸುತ್ತೆ. ಆದರೆ ಅಧಿಕಾರಿಗಳ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊಂಡ್ರೆ ಪ್ರಪಂಚ ಬಹಳ ನಿಧಾನ ಅನ್ಸುತ್ತೆ. ಹಾಗೆಯೇ ನಾವು ಸೈನಿಕರ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊಂಡ್ರೆ ನಾವು ಮಾಡಿರುವ ತ್ಯಾಗ ಇನ್ನೂ ಸೇವೆ ಸಾಲದು ಅನಿಸುತ್ತೆ. ಅದೇ ರೀತಿ ಮೈಸೂರು ಮೆಡಿಕಲ್ ಕಾಲೇಜಿನ ಆವರಣಕ್ಕೆ ಕಾಲಿಟ್ಟರೆ ನಾವು ಇನ್ನೂ ವೈದ್ಯಕೀಯ ವಿದ್ಯಾರ್ಥಿಗಳು ಅನ್ಸುತ್ತೆ, ನಾವು ಇನ್ನೂ ವೈದ್ಯಕೀಯ ವಿದ್ಯಾರ್ಥಿಗಳು.